Hi friends, welcome to Anjana Aduge. ಇವತ್ತು ರೆಡ್ ವೆಲ್ವೆಟ್ ಕೇಕ್ನ ಮಾಡೋದು ಹೇಗೆ ಅಂತ ನೋಡೋಣ. ಮತ್ತು ಯಾವುದೇ ಮೈಕ್ರೋನ್ ಯೂಸ್ ಮಾಡದೆ, ಅಂದರೆ ಕುಕ್ಕರಲ್ಲಿ ಮಾಡಿದ್ದೀನಿ. ಹಾಗೆ ಎಗ್ಲೆಸ್ ಇದು, ಎಗ್ಗನ್ನ ಯೂಸ್ ಮಾಡಿಲ್ಲ. ಹಾಗೆ ವಿಪ್ಪಿಂಗ್ ಕ್ರೀಮ್ ಕೂಡ ನಾವೇ ಕೈಯಲ್ಲಿ ಮಾಡಿರೋದು, ಅಂದರೆ ವಿತೌಟ್ ಮಿಷಿನ್ ಯೂಸ್ ಮಾಡಿಲ್ಲ. ನಾವು ಮನೆಯಲ್ಲೇ ಹೇಗೆ ವಿಪ್ಪಿಂಗ್ ಕ್ರೀಮ್ ಬ ಮಾಡಿಕೊಂಡು ಕೇಕ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇಲ್ಲಿ ಒಂದು ಕಪ್ಪಷ್ಟು ಮೈದಾ ಹಿಟ್ಟನ್ನು ನಾವು ಜರಡಿ ಮಾಡೋದಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಗೆ ಇದು ಸಕ್ಕರೆ, ಅಂದರೆ ಪುಡಿ ಮಾಡಿರೋಂಥ ಸಕ್ಕರೆ ಅರ್ಧ ಕಪ್ಪಷ್ಟು, ಹಾಗೆ ಒಂದು ಒಂದು ಟೀ ಸ್ಪೂನಷ್ಟು ಅಥವಾ ಅರ್ಧ ಟೇಬಲ್ ಸ್ಪೂನಷ್ಟು ಕೋಕೋ ಪೌಡರ್. ಇದು ಆಪ್ಷನಲ್, ಬೇಕಾದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ, ಇಲ್ಲದೇ ಇದ್ದರೂ ಪರವಾಗಿಲ್ಲ. ಇದು ಬೇಕಿಂಗ್ ಪೌಡರ್ ಒನ್ ಟೀ ಸ್ಪೂನಷ್ಟು, ಹಾಗೆ ಬೇಕಿಂಗ್ ಸೋಡಾ ಒಂದು ಹಾಫ್ ಟೀ ಸ್ಪೂನಷ್ಟು ಹಾಕಿದ್ದೀನಿ. ಅಂದರೆ ಟೀ ಸ್ಪೂನ್ ಅಂದರೆ ಮಾಮೂಲಿ ಸ್ಪೂನಲ್ಲಿ, ಟೇಬಲ್ ಸ್ಪೂನ್ ಅಂದರೆ ಸ್ವಲ್ಪ ದೊಡ್ಡದು. ಈಗ ಇದನ್ನು ಜರಡಿ ಮಾಡ್ಕೊಳ್ಳೋಣ ಈ ರೀತಿ. ನೋಡಿ, ಈ ರೀತಿ ಸ್ವಲ್ಪ ಅದು ಗಂಟಂಗೆ ಬರಬಾರ್ದಂತ. ಈಗ ಅದನ್ನು ಒಂದು ಕಡೆ ಇಟ್ಕೊಂಡ್ಬಿಟ್ಟು ಇನ್ನೊಂದು ಬೌಲಲ್ಲಿ ಒಂದು ಮುಕ್ಕಾಲು ಲೋಟದಷ್ಟು ಹಾಲನ್ನ ಹಾಕ್ಕೊತಾ ಇದ್ದೀನಿ. ಹಾಲಂದರೆ ಕಾಯ್ದು ಆರಿರುವಂಥ ಹಾಲು. ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಪ್ಲೇನ್ ವಿನೆಗರ್ನ ಹಾಕ್ತಾಯಿದ್ದೀನಿ. ಆ ವಿನೆಗರ್ ಹಾಕ್ಕೊಂಡು ಸ್ವಲ್ಪ ಕಲಕ್ತಿದ್ದಂಗೆ ಸ್ವಲ್ಪ ಮಜ್ಜಿಗೆ ರೀತಿ ಆಗುತ್ತೆ ಅದು. ಅದಕ್ಕೆ ನಾನು ಕಾಲು ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಟೀ ಸ್ಪೂನಷ್ಟು ಈ ವೆನಿಲಾ ಎಸೆನ್ಸ್ನ ಹಾಕ್ತಾಯಿದ್ದೀನಿ, ಸ್ವಲ್ಪ ಫ್ಲೇವರ್ಗೋಸ್ಕರ ಅಷ್ಟೇ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದು ಒಂದು ಕಡೆ ಇರಲಿ. ಈಗ ಇದನ್ನು ಈ ಲಿಕ್ವಿಡ್ ಇದನ್ನು ಜರಡಿ ಮಾಡಿದ ಪೌಡರ್ಗೆ ಹಾಕ್ಕೊಳ್ಳೋಣ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ. ಮೈದಾ, ಸಕ್ಕರೆ, ಬೇಕಿಂಗ್ ಪೌಡರ್ ಎಲ್ಲ ಹಾಕ್ಕೊಂಡಿದ್ವಲ್ಲ, ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಈ ರೀತಿ ಮಿಕ್ಸ್ ಮಾಡ್ತಾ ಬರೋಣ. ಕೋಕೋ ಪೌಡ್ರು ಹಾಕಬೇಕು ಅಂತಲೇ ಇಲ್ಲ. ನೋಡಿ, ಈ ರೀತಿ ಆಯಿತು. ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ಈಗ ಇದಕ್ಕೆ ಫುಡ್ ಕಲರ್ ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್, ಎರಡು ಟೀ ಸ್ಪೂನಷ್ಟು ಕಲರ್ನ ಹಾಕ್ಕೊಳ್ಳಿ. ರೆಡ್ ವೆಲ್ವೆಟ್ ಕೇಕ್ ಅಂದರೆ ಸ್ವಲ್ಪ ಕಲರ್ ಆ್ಯಡ್ ಮಾಡಲೇಬೇಕಾಗತ್ತೆ. ನೋಡಿ, ಈ ಈ ರೀತಿ ಆಗುತ್ತೆ ಮಿಕ್ಸ್ ಮಾಡಿದ್ಮೇಲೆ. ಇವಾಗ ಇದು ಕೇಕ್ ಮೌಲ್ಡು, ಇದಕ್ಕೆ ನಾನು ಎಣ್ಣೆ ಸವರು ಬಿಟ್ಟು ಮೈದಾನ ಹಾಕಿಬಿಟ್ಟು ಎಕ್ಸ್ಟ್ರಾ ಮೈದಾನ ಉದುರಿಸಿಟ್ಕೊಂಡಿದ್ದೆ. ಈಗ ಅದಕ್ಕೆ ಬ್ಯಾಟರ್ನ ಹಾಕ್ತಾಯಿದ್ದೀನಿ. ಬ್ಯಾಟರ್ನ ಹಾಕಿಬಿಟ್ಟು ನಾವು ಇದನ್ನು ಕುಕ್ಕರ್ನ ಮುಂಚೆನೇ ಪ್ರೀ ಹೀಟ್ ಒಂದು ಟೆನ್ ಮಿನಿಟ್ಸ್ ಪ್ರೀ ಹೀಟ್ಗೆ ಇಟ್ಟಿರ್ತೀವಿ. ಟೆನ್ ಮಿನಿಟ್ಸ್ ಪ್ರೀ ಹೀಟ್ ಆದಮೇಲೆ ನಾವು ಈ ಬ್ಯಾಟರ್ನ ಇಡಬೇಕಾಗತ್ತೆ. ನೋಡಿ, ಇದಕ್ಕೆ ಗ್ಯಾಸ್ಕೆಟ್ಟು ಇಲ್ಲ, ಮತ್ತು ಮೇಲೆ ವಿಷಲ್ ಕೂಡ ಹಾಕೋದಿಲ್ಲ. ಅದನ್ನು ಒಂದು ಫಾರ್ಟಿ ಮಿನಿಟ್ಸ್ ಸಿಮ್ಮಲ್ಲೇ ಬಿಟ್ಬಿಡಿ, ಅಂದರೆ ಮೀಡಿಯಮ್ ಫ್ಲೇಮ್ ಸ್ವಲ್ಪ ಸಿಮ್ಗಿಂತ ಅದರಲ್ಲಿ ಬಿಟ್ಬಿಡಿ. ಅಷ್ಟರಲ್ಲಿ ನಾವು ವಿಪ್ಪಿಂಗ್ ಕ್ರೀಮ್ನ ಮಾಡ್ಕೊಳ್ಳೋಣ. ಒಂದು ಬೌಲ್ಗೆ ಐಸ್ ಕ್ಯೂಬ್ಸ್ನ ಹಾಕ್ಕೊಂಡು ಮಾಡ್ಕೊಬೇಕು. ಯಾಕೆ ಅಂದರೆ ಈ ಕ್ರೀಮ್ ಇದೆಯಲ್ಲ, ಇದು ನಾವು ಹಾಕ್ತಾ ಇರೋದೀಗ ವಿಪ್ಪಿಂಗ್ ಕ್ರೀಮ್ ಅಂತ.
ಅದು ಮಾರ್ಕೆಟ್ಗಳಲ್ಲೆಲ್ಲ ಸಿಗುತ್ತೆ. ಇದು ಆ್ಯಕ್ಚುಲಿ ನಾರ್ಮಲ್ ರೂಮ್ ಟೆಂಪ್ರೇಚರ್ ಬರಬಾರ್ದು, ಅದಕ್ಕೋಸ್ಕರ ಕೋಲ್ಡಲ್ಲೇ ಇರಬೇಕು. ಹಾಗಾಗಿ ನಾವು ಕೆಳಗಡೆ ಐಸ್ ಕ್ಯೂಬ್ಸ್ನ ಹಾಕ್ಕೊಂಡು ಆ ಕೋಲ್ಡಲ್ಲೇ ನಾವು ವಿಪ್ ಮಾಡ್ತಾ ಹೋಗಬೇಕು. ನಾವಲ್ಲಿ ಕೇಕನ್ನ ಬೇಕಿಂಗ್ಗೆ ಇಟ್ಬಿಟ್ಟು ನಾವು ಇದನ್ನು ಶುರು ಮಾಡಿದ್ವಿ. ನನ್ನ ಮಗಳೇ ಮಾಡ್ತೀನಿ ಅಂದ್ಲು. ಇದು ತುಂಬ ಟೈಮ್ ತಗೊಳುತ್ತೆ, ಒಂದು ಅರ್ಧ ಮುಕ್ಕಾಲು ಗಂಟೆ, ಒಂದು ಮುಕ್ಕಾಲು ಗಂಟೆ ಸಾಕು, ಬಂದುಬಿಡುತ್ತೆ. ಈಗ ಕೇಕ್ ಕೂಡ ನೋಡ್ತಾ ಇದ್ದೀನಿ ಆಗಿದೆಯಾ ಅಂತ. ಚಾಕು ಹಾಕಿ ನೋಡಿದಾಗ ಚಾಕುಗೆ ಅಂಟಬಾರ್ದು, ನೋಡಿ ಆಗಿದೆ. ಇವಾಗ ಇದನ್ನು ಕೂಲ್ ಆಗೋದಕ್ಕೆ ಬಿಟ್ಬಿಡ್ತೀನಿ. ಇದು ಕೂಲ್ ಆಗೋವಷ್ಟರಲ್ಲೂ ಮತ್ತೆ ಸ್ವಲ್ಪ ವಿಪ್ಪಿಂಗ್ ಕ್ರೀಮ್ ಮತ್ತೆ ಮಾಡ್ತಾ ಇರ್ತೀವಿ, ಮಾಡ್ತಾನೇ ಇರಬೇಕು ಇದು. ನನ್ನ ಮಗಳು ಮಾಡ್ತೀನಿ ಅಂತ ಹಿಡ್ಕೊಂಡಿದ್ಲು, ಮಾಡ್ತಾ ಇದ್ದಾಳೆ ನೋಡಿ. ಇವಾಗ ಆಗಿದೆ. ಸ್ಪ್ಯಾಚುಲದಲ್ಲಿ ಎತ್ತಿದ್ರೆ ಕೆಳಗೆ ಬೀಳಬಾರ್ದು, ಆ ರೀತಿ ಇರಬೇಕು. ನಾವು ಕೇಕು ಕೂಡ ಇದು ಆರಿದೆ, ಸ್ವಲ್ಪ ತಣ್ಣಗಾದಮೇಲೆ ಇದನ್ನು ಅನ್ಮೋಲ್ಡ್ ಮಾಡೋಣ. ನೋಡಿ ಎಷ್ಟು ಸ್ಪಾಂಜಿಯಾಗಿ ಚೆನ್ನಾಗಿ ಬಂದಿದೆ. ಈಗ ಇದನ್ನು ಮೇಲ್ಭಾಗನ ತೆಗೆದು ಬಿಡೋಣ. ಅಂದರೆ ಈ ಉಬ್ಬಿರುತ್ತಲ್ಲ ಅದು ಬೇಕಾಗುತ್ತೆ ನಮಗೆ. ಸ್ವಲ್ಪ ಪುಡಿ ಮಾಡಿ ಇಟ್ಕೊಬೇಕು. ಅಂದರೆ ಬಿಸಿನಲ್ಲೇ ನಿಮಗೆ ಪುಡಿ ಮಾಡೋಕ್ಕಾಗಲ್ಲ. ಸ್ವಲ್ಪ ಯಾವತ್ತು ಕೇಕ್ಗಳು ಮಾಡ್ಬೇಕಾದ್ರೆ ಅದು ಕಂಪ್ಲೀಟ್ ಕೂಲಾಗಿರಬೇಕು. ಇವಾಗ ಈ ಮೇಲೆ ಎಕ್ಸ್ಟ್ರಾನ ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಮಧ್ಯ ಒಂದು ಕಟ್ ಮಾಡ್ತಾಯಿದ್ದೀನಿ, ಅಂದರೆ ವಿಪ್ಪಿಂಗ್ ಕ್ರೀಮ್ನ ಹಾಕೋ ಹಾಕೋದಕ್ಕೋಸ್ಕರ. ನೋಡಿ ಈ ರೀತಿ ತೆಗೆದಿಡ್ತಾಯಿದ್ದೀನಿ. ನೀವು ಬೇಕಿದ್ರೆ ಕೇಕ್ ದಪ್ಪ ಇದ್ದರೆ ಎರಡು ಸ್ಲೈಸ್ ಆದರೂ ಮಾಡ್ಕೊಬೋದು. ಇಲ್ಲಿ ನಾನು ಒಂದೇ ಕಟ್ ಮಾಡಿದ್ದೀನಿ. ಈಗ ವಿಪ್ಪಿಂಗ್ ಕ್ರೀಮ್ ರೆಡಿಯಾಗಿದೆ ಅಲ್ವಾ. ಈಗ ಇದನ್ನೆಲ್ಲ ಈ ರೀತಿ ಮಧ್ಯಕ್ಕೆ ಹಾಕ್ಬಿಟ್ಟು ಇನ್ನೊಂದು ಸ್ಲೈಸ್ನು ಇಟ್ಬಿಟ್ಟು ಮೇಲೆಯಿಂದ ಈ ಕ್ರೀಮ್ನ ಫುಲ್ ಕಂಪ್ಲೀಟ್ ಈ ರೀತಿ ಕವರ್ ಮಾಡಿಬಿಡ್ಬೇಕು. ಇದು ನೋಡಿ ಆರದ ಆರದ ಮೇಲೆ ಇದು ಪುಡಿ ಎಲ್ಲ ಮಾಡ್ಕೊಬೇಕು. ಅದನ್ನು ಎಕ್ಸ್ಟ್ರಾ ಕೇಕ್ನ ಆ ಪುಡಿನ ಈ ರೀತಿ ಅಂಟಿಸ್ತಾ ಹೋಗಬೇಕು ಕಂಪ್ಲೀಟ್. ಕೆಲವರು ಫುಲ್ ಕೇಕ್ನೂ ಅಂಟಿಸ್ತಾರೆ, ನಾನು ಬರೀ ಸೈಡಲ್ಲಿ ಮಾತ್ರ ಅಂಟಿಸಿದ್ದೀನಿ. ಇದು ನೋಡಿ ಹಾಲು ಕವರಲ್ಲಿ ನಾನು ವಿಪ್ಪಿಂಗ್ ಕ್ರೀಮ್ನ ಹಾಕ್ಕೊಂಡಿದ್ದೀನಿ. ವಿಪ್ಪಿಂಗ್ ಕ್ರೀಮ್ಗೆ ಸ್ವಲ್ಪ ಕಲರ್ ಆ್ಯಡ್ ಮಾಡಿಬಿಟ್ಟು ಮಿಕ್ಸ್ ಮಾಡ್ಕೊಂಡಿರೋದಷ್ಟೇ, ಅದಕ್ಕೆ ಈ ಕಲರ್ ಬಂದಿದೆ. ಹಾಲು ಕವರಲ್ಲಿ ಈ ರೀತಿ ಕಟ್ ಮಾಡಿ ಬರ್ಕೊಬೋದು ನೀವು ಏನು ಬೇಕಿದ್ದರೂ. ಇಲ್ಲ ನಿಮ್ಮ ಹತ್ರ ನಾಝಲ್ ಇದೆ ವಿಪ್ಪಿಂಗ್ ಕ್ರೀಮ್ದು ಅಂದರೆ ನೀವು ಅದರಲ್ಲಾದರೂ ಮಾಡ್ಕೊಬೋದು. ಸುಮ್ಮನೆ ಡಿಸೈನ್ಗೋಸ್ಕರ ಇದೆಲ್ಲ ನೋಡಿ ರೆಡಿಯಾಗಿದೆ. ನಮ್ಮ ವ್ಯಾಲೆಂಟೈನ್ಸ್ ಡೇ ಸ್ಪೆಷಲಾಗಿ ರೆಡ್ ವೆಲ್ವೆಟ್ ಕೇಕ್ ಮಾಡಿದ್ದೀವಿ. ನೀವು ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಸಖತ್ತಾಗಿತ್ತು, ನಾವು ಎಂಜಾಯ್ ಮಾಡಿದ್ವಿ. ನೀವು ಕೂಡ ಟ್ರೈ ಮಾಡಿ. ನನ್ನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ಎಲ್ಲ ವಿಡಿಯೋಸ್ ನೀವು ಮಿಸ್ ಮಾಡದೆ ನೋಡ್ಬೋದು. Thank you for watching. Take care. Bye.